ರಾಜ್ಯಪಾಲರ ಹೆಸರಿನಲ್ಲಿರುವ 6 ಎಕರೆ ಜಮೀನನ್ನ ಖಾಸಗಿ ಅವರಿಗೆ ಪರಭಾರೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ 10 ಕೋಟಿ ರೂಪಾಯಿ ನಷ್ಟ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಿ ಸರ್ಕಾರ ತನಿಖೆ ನಡೆಸಬೇಕು ಎಂದು ಮಾಹಿತಿ ಹಕ್ಕು ಹೋರಾಟಗಾರ BHIMAPPA GADAD ಒತ್ತಾಯಿಸಿದ್ದಾರೆ. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆಶ್ರಯ ಯೋಜನೆಯ ಸಲುವಾಗಿ ಮಾನ್ಯ ರಾಜ್ಯಪಾಲರ ಹೆಸರಿನಿಂದ ಖರೀದಿ ಪಡೆಯಲಾಗಿದ್ದ 6 ಎಕರೆ ಜಮೀನನ್ನ ರಾಜ್ಯಪಾಲರ ಅಥವಾ ಸರ್ಕಾರದ ಪೂರ್ವಾನುಮತಿ ಪಡೆಯದೆ ಪೋಡಿ ಮತ್ತು ಕ್ಷೇತ್ರ ದುರಸ್ತಿ ಮಾಡುವುದರ ಮೂಲಕ 6 ಎಕರೆಗೆ ಬದಲಾಗಿ ಕೇವಲ 0-37 ಗುಂಟೆ ಜಮೀನನ್ನ ಮಾತ್ರ ರಾಜ್ಯಪಾಲರ ಹೆಸರಿಗೆ ದಾಖಲಿಸಿರುವುದರ ಮೂಲಕ ಕಂದಾಯ ಮತ್ತು ಭೂಮಾಪನ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ರಾಜ್ಯಪಾಲರ ಆಸ್ತಿಯನ್ನೇ ಕಬಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ಇವತ್ತು ಕ್ಷೇತ್ರ ದುರಸ್ತಿ ಮಾಡ್ಬೇಕಾರೆ ಸರ್ಕಾರದ ಅನುಮತಿ ಬೇಕಾಗೈತಿ, ಎಲ್ಲರಿಗೂ ಗೊತ್ತೈತಿ, ಇದು 10ನೇ ಪಾಸಾದವ್ರಿಗೂ ಗೊತ್ತೈತಿ. ಆದರೆ ಅಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿರ್ತಕ್ಕಂಥ ಕಾನೂನು ಸಲಹೆಗಾರರ ಒಂದು ಕಾನೂನಿನ ಸಲಹೆ ಮೇರೆಗೆ ಇದನ್ನು ಮಾಡಿವ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಇಷ್ಟೆಲ್ಲ ಅವ್ಯವಹಾರ ಆದ ನಂತರ ಆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು 2023ರಲ್ಲಿ ಜಿಲ್ಲಾಧಿಕಾರಿಗಳು ಪತ್ರ ಬರೀತಾರೆ, ಈ ರೀತಿ ಖಾಸಗಿ ಅವರಿಗೆ ನಿವೇಶನ ಮಾಡಿ ಕೊಡುವಂಥದ್ದು ಒಂದು ಇದರಲ್ಲಿ ಕೆಲಸ ನಡೆದೈತಿ. ಆದ್ದರಿಂದ ಕೂಡಲೇ 221/1 ಈ ಸರ್ವೆ ನಂಬರ್ ಸಂಬಂಧಪಟ್ಟಂಥ ಎಲ್ಲ ಪ್ರಕ್ರಿಯೆಗಳನ್ನು ಹಿಸ್ಸಾ ಹೊಡಿಯೋದನ್ನ ಎಲ್ಲ ನಿಲ್ಲಿಸ್ಕ್ಯಾರೆ ಮೊದಲು ಹೆಂಗಿತ್ತು ಹಂಗೆ 6 ಎಕರೆ ಕ್ಷೇತ್ರವನ್ನು ಅಲ್ಲಿ ಸ್ಥಾಪಿಸಬೇಕಂತ ಹೇಳ್ಕ್ಯಾರೆ ಒಂದು ಪತ್ರ ಬರೆದ್ರು ಕೂಡ ಈ ಸಾಕಷ್ಟು ಹಣ ತಿಂದಂಥ ಜಿಲ್ಲಾಧಿಕಾರಿಗಳು ಇತರೆ ಎಲ್ಲ ಅಧಿಕಾರಿಗಳು ಆ ಮರುಸ್ಥಾಪನೆ ಮಾಡುವಂಥ ವ್ಯವಸ್ಥೆ ಮಾಡಲಿಲ್ಲ. ಹೀಗಾಗಿ ಇದು ರಾಜ್ಯಪಾಲರಿಗೆ ಒಂದು ಟೋಪಿ ಹಾಕಿದಂಥ ಕೆಲಸ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ನಾನು ನಿನ್ನಿನ ದಿವಸ ಗೌರವಾನ್ವಿತ ರಾಜ್ಯಪಾಲರಿಗೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಇನ್ನಿತರ ಎಲ್ಲ ಹಿರಿಯ ಅಧಿಕಾರಿಗಳು ಒಂದು ಪತ್ರ ಬರೆದಿದ್ದೀನಿ. ನೀವೇನಾದರೂ ಈ ರಾಜ್ಯಪಾಲರಿಗೆ ಮೋಸ ಮಾಡಿದಂಥ ಅಧಿಕಾರಿಗಳ ಮೇಲೆ ಅವರೇನು ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಸರ್ಕಾರ ಖಜಾನೆಗೆ ಹಾನಿ ಮಾಡಿದಾರೋ ಆ ಹಾನಿಯನ್ನೆಲ್ಲ ತುಂಬಿಸ್ಕೊಳ್ಳುವಂಥ ಕೆಲಸ ಮಾಡಿ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಅಂತೇಳಿ ನಾನು ಸರ್ಕಾರಕ್ಕೊಂದು ದಾಖಲೆಗಳ ಸಮೇತ 38 ಪುಟಗಳ ದಾಖಲೆಗಳ ಸಮೇತ ಸರ್ಕಾರಕ್ಕೊಂದು ಮನವಿ ಕೊಟ್ಟಿದ್ದೀನಿ. ಸರ್ಕಾರ ಏನಾದರೂ ಇವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಮಾಡದೇ ಇದ್ದಲ್ಲೇ ನಾನು ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತೇಳಿ ಮಾಧ್ಯಮ ಸ್ನೇಹಿತರ ಮುಖಾಂತರ ಇವತ್ತು ನಾನು ರಾಜ್ಯ ಜನರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಏನಾಗಿದೆಪ್ಪ ಅಂದ್ರೆ ಈ ರಾಜ್ಯಪಾಲರ ಹೆಸರಿನಲ್ಲಿ ಇರ್ತಕ್ಕಂಥ ಜಮೀನವನ್ನು ಈ ಅಧಿಕಾರಿಗಳು ಕಬಳಿಸಿದಾರಂದ್ರೆ ಇವ್ರು ಎಷ್ಟು ಮುಂದೆ ಹೋಗಿರ್ಬೋದು, ಇವ್ರು ಎಷ್ಟು ಈ ರಾಜಕಾರಣಿಗಳ ಬೆಂಬಲ ಇರ್ಬೋದು, ಇದನ್ನೆಲ್ಲ ನೋಡಿದ್ರೆ ಅನಿಸ್ತೈತಿ. ಈ ರಾಜ್ಯದಲ್ಲಿ ರಾಜ್ಯಪಾಲರ ಜಮೀನು ಹೊಡೆದಾರ ಅಂದರೆ ಕಂದಾಯ ಸಚಿವರು ಅದಾರ, ಅಥವಾ ಕಂದಾಯ ಇಲಾಖೆ ಹಿರಿಯ ಹಿರಿಯ ಅಧಿಕಾರಿಗಳು ಅದಾರಿಲ್ಲೋ, ಚೀಫ್ ಸೆಕ್ರೆಟರಿ ಏನು ಮಾಡ್ತಿದ್ದಾರೆ ಇಲ್ಲಿ, ಇದೆಲ್ಲ ಸುದ್ದಿ ಗೊತ್ತಾಗಿ ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಲಿಲ್ಲ ಅಂದ್ರೆ ಇವ್ರು ಇರ್ಬೇಕು ಯಾಕಂತೇಳಿ ಸಾರ್ವಜನಿಕರ ಪ್ರಶ್ನೆ. ಆದ್ದರಿಂದ ಇನ್ನು ಮುಂದೆ ನಾನು ಇವ್ರು ಏನಾದರೂ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತೇಳಿ ಬೈತಾ ಇದ್ದೀನಿ.
ಹಕ್ಕು ದಾಖಲೆ ಸಂಖ್ಯೆ 2072ರ ಪ್ರಕಾರ ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರ ಪರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಬೈಲಹೊಂಗಲ್ ಎಂದು 6 ಎಕರೆ ಕ್ಷೇತ್ರವು ಪಹಣಿ ಪತ್ರೆಯಲ್ಲಿ ದಾಖಲೆಯಾಗಿದೆ ಎಂದರು. ಈ ಸರ್ಕಾರಿ ಜಮೀನು ಮಾರಾಟ ಮಾಡುವ ಹಿಂದೆ ಹಿಂದಿನ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರ ಕೈವಾಡ ಇರುವುದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಜೊತೆಗೆ ಅಂದಿನ ಎಸಿ ಡಾಕ್ಟರ್ ಶಶಿಧರ್ ಬಗ್ಲಿ, ತಹಸೀಲ್ದಾರ್ ನಾಗರಾಳ್ ಸೇರಿದಂತೆ ಇನ್ನಿತರರ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. Vinod Kolkar, KMM Kannada news, Belagavi.